Hi friends, welcome back to Vprathu Story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನ್ನು ಕಥಾಸರಣಿಯ ಮೂರನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಆ ಕಟ್ಟಡದಿಂದ ಮೂವರು ಹಿಂತಿರುಗಿದರು. ಶೀತಲ್ ಮೂವರಿಗೂ ಟೀ ಆರ್ಡರ್ ಮಾಡಿದಳು. ಇದಾದ ನಂತರ ಅಶ್ವಿನ್ ನೋಟವನ್ನು ಆದಷ್ಟು ಕಡೆಗಣಿಸಲು ನಿರ್ಧರಿಸಿದಳು ಶೀತಲ್. ಅವಳಿಗೆ ತಿಳಿದಿತ್ತು ತನ್ನ ಕಲ್ಪನೆ, ಆಲೋಚನೆ ಎಲ್ಲವೂ ತಪ್ಪೆಂದು. ಹಾಗಾಗಿ ಅವನಿಂದ ಅಂತರ ಕಾಯ್ದುಕೊಂಡು ಇದ್ದ ಸಮಯವನ್ನು ಕೆಲಸದಲ್ಲಿ ತೊಡಗಿಸಿಕೊಳ್ಳಲು ಮನಸ್ಸು ಮಾಡಿದಳು. ಭಾವನಾ, ಅಶ್ವಿನ್ ಈಗಾಗಲೇ ತಮ್ಮ ಫ್ಲ್ಯಾಟನ್ನು ಸಿದ್ಧಪಡಿಸಿದ್ದರು. ಮುಂಗಡ ಹಣವನ್ನು ನೀಡಿದ್ದವರು ಚೆಕ್ ಮೂಲಕ ನಾಲ್ಕು ಕಂತುಗಳಲ್ಲಿ ಪಾವತಿ ಮಾಡುವ ಅಗ್ರಿಮೆಂಟ್ ಮಾಡಿಕೊಂಡಿದ್ದರು. ಶೀತಲ್ ರೆಫರ್ ಮಾಡಿದ ಕಾರಣ ಅವಳ ಸಹ ಉದ್ಯೋಗಿ ಒಂದು ಫೈಲನ್ನು ಸಿದ್ಧಪಡಿಸಿ ಇಬ್ಬರ ಬಳಿ ಸೈನ್ ತೆಗೆದುಕೊಂಡಿದ್ದರು ಮತ್ತು ಕೆಲವು ಪ್ರಮುಖ ದಾಖಲೆಗಳನ್ನು ಸಹ ಕೇಳಿದಾಗ ಅವರಿಬ್ಬರು ಯಾವುದೇ ಡಾಕ್ಯುಮೆಂಟ್ಸ್ ತಂದಿಲ್ಲದ ಕಾರಣ ಅಶ್ವಿನ್ ಅವುಗಳನ್ನು ಒಪ್ಪಿಸುವುದಾಗಿ ಕೇಳಿಕೊಂಡಾಗ ಆಕೆ ಶೀತಲ್ ಕಡೆ ನೋಡಿದ್ದರು. ಆಕೆ ಭರವಸೆ ನೀಡಿದ ಮೇಲೆ ಒಪ್ಪಿಕೊಂಡರು. ಇಬ್ಬರು ಅಲ್ಲಿಂದ ಹೋದ ತಕ್ಷಣ ಶೀತಲ್ ದೀರ್ಘ ಉಸಿರನ್ನು ತೆಗೆದುಕೊಂಡಳು. ನಂತರ ತನ್ನ ಮನದ ಆಲೋಚನೆಗಳನ್ನು ನೆನಪಿಸಿಕೊಂಡು ಮುಗುಳು ನಕ್ಕಳು. ಒಂಟಿಯಾಗಿರುವ ಬಗ್ಗೆ ಇದರಿಂದ ಹಲವಾರು ಪ್ರಯೋಜನಗಳಿವೆ. ಮನಸ್ಸನ್ನು ಎಲ್ಲಿ ಬೇಕಾದರೂ ಓಡುವಂತೆ ಮಾಡಬಹುದು ಮತ್ತು ನಿಯಂತ್ರಿಸಲೂಬಹುದು ಎಂದುಕೊಂಡಳು. ಶೀತಲ್ ಇವತ್ತು ಕೂಡ ಸ್ಕೂಟರ್ ತಂದಿರಲಿಲ್ಲ. ಆದರೆ ಖುಷಿ ವಿಷಯವೇನೆಂದರೆ ಹೊರಗೆ ಮಳೆ ಬರುತ್ತಿರಲಿಲ್ಲ. ಆಫೀಸಿನಿಂದ ಹೊರಬಂದವಳು ಸ್ವಲ್ಪವೇ ದೂರದಲ್ಲಿದ್ದ ಬಸ್ ನಿಲ್ದಾಣದವರೆಗೂ ನಡೆದುಕೊಂಡು ಹೊರಟಳು. ದಾರಿಯಲ್ಲಿ ಸಿಕ್ಕ ಕಲ್ಲಿನೊಂದಿಗೆ ಆಟವಾಡುತ್ತಾ ತಲೆ ಬಗ್ಗಿಸಿಕೊಂಡು ನಡೆಯುತ್ತಿದ್ದವಳ ಪಕ್ಕವೇ ಕಾರೊಂದು ಬಂದು ನಿಂತಾಗ ಅವಳಿಗೆ ಒಮ್ಮೆ ಮೈಯೆಲ್ಲ ನಡುಗಿ ಹೋಯಿತು. ಕೈಯಲ್ಲಿ ಹಿಡಿದಿದ್ದ ಫೋನ್ ಅವಳ ಬಿಗಿತದಲ್ಲಿ ಸಿಲುಕಿಕೊಂಡಿತ್ತು. ವಿಂಡೋ ಗ್ಲಾಸ್ ಇಳಿಸಿದ ಅಶ್ವಿನ್ ನಗುತ್ತಾ ಅವಳನ್ನೇ ನೋಡಿದ. ಉಫ್, ಇವರಾ? ಹೆದರುಬಿಟ್ನಲ್ಲ ನಾನು. ಛೇ, ನನ್ನ ಧೈರ್ಯಕ್ಕಿಷ್ಟು. ಇವತ್ತೇನಾದರೂ ಅವರು ಡ್ರಾಪ್ ಕೊಡ್ತೀನಿ ಅಂದರೆ ಕಡಾಖಂಡಿತವಾಗಿ ಬೇಡ ಅನ್ಬೇಕು ಮನದಲ್ಲೇ ಅಂದುಕೊಳ್ಳುತ್ತಾ ಹಾಗೆಯೇ ನಿಂತಿದ್ದಳು. ಮನೆ ಕಡೆನಾ ಕೇಳಿದ ಅಶ್ವಿನ್. ಇಲ್ಲ, ನನಗೆ ಡ್ರಾಪ್ ಬೇಡ, ಇವತ್ತು ಮಳೆ ಬರ್ತಾ ಇಲ್ಲ, ನಾನು ಹೋಗ್ತೀನಿ ತಡವರಿಸುತ್ತಾ ಹೇಳಿದಾಗ ಅಶ್ವಿನ್ ನಕ್ಕು ಬಿಟ್ಟನು. ನಾನು ಮನೆ ಕಡೆನಾ ಅಂತ ಅಷ್ಟೇ ಕೇಳಿದ್ದು, ಮಳೆ ಬಂದಿಲ್ಲ ಅಂದರೆ ಏನು, ನಾನು ಆ ಕಡೆನೇ ಹೋಗ್ತಾ ಇದ್ದೀನಿ, ಬಂದರೆ ಅಲ್ಲೇ ಬಿಟ್ಟು ಹೋಗ್ತೀನಿ ಎಂದನು. ಎತ್ತಲೋ ನೋಡುತ್ತಾ ಮುಖವನ್ನು ಸ್ವಲ್ಪ ಕಠಿಣ ಮಾಡಿಕೊಂಡವಳು, ಇಲ್ಲ ಸರ್, ನಾನು ಹೋಗ್ತೀನಿ, thanks ಎಂದು ಹೇಳಿ ದೂರದಲ್ಲಿ ಬರುತ್ತಿದ್ದ ಆಟೋವನ್ನು ಕೈಬೀಸಿ ಕರೆದಳು. ಶೀತಲ್, ಅಶ್ವಿನ್ ಏನನ್ನೋ ಹೇಳುವ ಮೊದಲೇ ಅವಳು ಬಂದ ಆಟೋ ಏರಿ ಹೊರಟು ಹೋದಳು.
ಶೀತಳ್ಳ ಈ ವರ್ತನೆಯಿಂದ ಅಶ್ವಿನ್ಗೆ ತುಂಬ ಬೇಸರವಾಯಿತು. ಯಾವಾಗಲೂ ಬ್ರೈಟ್ ಆಗಿ ಕಾಣುತ್ತಿದ್ದ ಆ ಮುಖ ಅದೇನೋ ಸಂಕಟದಿಂದ ತುಂಬಿ ಹೋಯಿತು. ಕಣ್ಣಲ್ಲಿದ್ದ ಹೊಳಪು ಮಾಯವಾಗಿ ಯಾತನೆ ಹರಡಿಕೊಂಡಿತು. ಆಟೋ ಏರಿ ಕುಳಿತ ಮೇಲೆ ಶೀತಲ್ಗೆ ತನ್ನ ವರ್ತನೆಯಿಂದ ಅವರು ನೊಂದುಕೊಂಡರೇನೋ ಎಂದುಕೊಂಡಳು. ಅವಳಿಗೂ ಸಹ ಬೇಸರವಾಗಿತ್ತು. ಸಿಡಿಯುತ್ತಿದ್ದ ತಲೆಯನ್ನು ಎರಡು ಕೈಗಳಲ್ಲೂ ಒತ್ತಿ ಹಿಡಿದುಕೊಂಡಳು. ಕಾರೊಂದು ತುಂಬ ಸ್ಪೀಡಾಗಿ ಆಟೋ ಮುಂದೆ ಹಾದು ಹೋದುದನ್ನು ಗಮನಿಸಿದಳು. ಆ ಕಾರಿನ ನಂಬರ್ ನೋಡಿದಾಗ ಅರಿವಾಗಿತ್ತು ಅವಳಿಗೆ, ಅದು ಅಶ್ವಿನ್ ಕಾರೇ ಎಂದು. ಆದರೆ ಅವಳು ಏನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಹೀಗೆ ಯೋಚಿಸುತ್ತಾ ಕುಳಿತಿರುವಾಗಲೇ ಆಟೋ ಶೀತಲ್ ನೀಡಿದ್ದ ವಿಳಾಸ ತಲುಪಿತ್ತು. ಹಣ ಕೊಟ್ಟು ತಿರುಗಿದಾಗ ಅವಳಿಗಾಗೆ ಕಾದಿದ್ದ ಅವಳ ದೋಸ್ತ್ಗಳು ಓಡಿ ಬಂದಿದ್ದವು. ಫೈಲೊಂದನ್ನು ಹಿಡಿದು ಸ್ಟಡಿ ಮಾಡುತ್ತಾ ಕುಳಿತಿದ್ದಳು ಶೀತಲ್. ಅಶ್ವಿನ್ ಕ್ಯಾಬಿನ್ ಬಾಗಿಲು ತಟ್ಟಿ ಒಳಗೆ ಬಂದನು. ಶೀತಲ್ ಕಾರಿನಲ್ಲಿ ಕುಳಿತುಕೊಳ್ಳಲು ನಿರಾಕರಿಸಿದ್ದಳಾದರೂ ಅಶ್ವಿನ್ ಪ್ರತಿಕ್ರಿಯಿಸಿದ ರೀತಿ ಅವಳಿಗೆ ವಿಚಿತ್ರವೆನಿಸಿತ್ತು. ನಾನು ನಿಮಗೆ ಚೆಕ್ ಕೊಡೋಕೆ ಬಂದಿದ್ದೀನಿ ಮೇಡಮ್ ಎಂದನು ನಿಂತುಕೊಂಡೆ. ಹೌದಾ, ದಯವಿಟ್ಟು ಕುಳಿತುಕೊಳ್ಳಿ, ನಾನು ಟೀ ತರೋಕೆ ಹೇಳ್ತೀನಿ ಎಂದಳು ವಿನಮ್ರವಾಗಿ. ನೋ ಪ್ಲೀಸ್ ಎಂದು ಹೇಳಿ ತನ್ನ ಕೈಯಲ್ಲಿದ್ದ ಚೆಕ್ಕನ್ನು ಶೀತಳ್ಳ ಮುಂದೆ ಟೇಬಲ್ ಮೇಲೆ ಇಟ್ಟನು. ಮುಂದೆ ಇದ್ದ ಚೆಕ್ಕನ್ನು ತೆಗೆದುಕೊಂಡವಳು ದಯವಿಟ್ಟು ಕುಳಿತುಕೊಳ್ಳಿ ಎಂದು ಮತ್ತೊಮ್ಮೆ ಹೇಳಿದಾಗ thanks ಅಷ್ಟೇ ಹೇಳಿ ಅಲ್ಲಿಂದ ಹೊರಟು ಹೋದನು. ಶೀತಲ್ಗೆ ಏನೊಂದು ಅರ್ಥವಾಗಲಿಲ್ಲ. ಅಶ್ವಿನ್ ತನ್ನ ಮೇಲೆ ಕೋಪಗೊಂಡಿದ್ದಾನೆಯೇ ಎಂದು ಯೋಚಿಸಿದಳು. ಆದರೆ ಕೋಪಗೊಳ್ಳುವುದು ಅವನ ಸ್ವಭಾವವಲ್ಲ. ಶೀತಲ್ ಎದುರಿಗೆ ಭಾವನಾ ತುಂಬ ಸಾರಿ ಅವನಿಗೆ ಕೋಪ ಬರುವಂತೆ ವರ್ತಿಸಿದ್ದಳು. ಆದರೆ ಅವನು ಯಾವತ್ತೂ ಕೋಪ ಮಾಡಿಕೊಂಡಿರಲಿಲ್ಲ. ಆದರೆ ಇಂದು ಅವನು ತುಂಬ ರೂಢಾಗಿ ನಡೆದುಕೊಂಡಿದ್ದನು. ಅಶ್ವಿನ್ ಹೊರಟು ಹೋದನು. ಶೀತಲ್ಗೆ ತಲೆನೋಯಲು ಶುರುವಾಯಿತು. ಅಶ್ವಿನ್ ಬಗ್ಗೆ ಜಾಸ್ತಿ ಯೋಚಿಸಲು ಇಷ್ಟಪಡದ ಅವಳು ಫೈಲ್ಗಾಗಿ ಅವಳಿಗೆ ಕೆಲವು ದಾಖಲೆಗಳು ಬೇಕಾಗಿದ್ದವು. ಭಾವನಾಗೆ ಕಾಲ್ ಮಾಡುವುದು ಉತ್ತಮ ಎನಿಸಿತು ಅವಳಿಗೆ. ಫೋನ್ ಕೈಗೆ ಎತ್ತಿಕೊಂಡವಳು ಭಾವನಾಗೆ ಕಾಲ್ ಮಾಡಿದಳು. ಕೆಲವು ಕ್ಷಣಗಳು ರಿಂಗಾದ ಮೇಲೆಯೇ ಫೋನ್ ರಿಸೀವ್ ಆಗಿದ್ದು. ಹಲೋ ಭಾವನಾ, ನನಗೆ ಚೆಕ್ ಸಿಕ್ಕಿದೆ, ಆದರೆ ನನಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಾಗಿತ್ತು ಎಂದಳು. ಆ ಕಡೆಯಿಂದ ಭಾವನಾ ಕೊಡುವುದಾಗಿ ಹೇಳಿದಾಗ, ಓಕೆ, ನನಗದೆಲ್ಲ ಸ್ವಲ್ಪ ಬೇಗ ಬೇಕು, ನಾನೊಂದು ಫೈಲ್ ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಬೇಕು ಎಂದಳು.
ಭಾವನಾ ಸರಿ ಎಂದು ಹೂಗುಟ್ಟಿ ಕಾಲ್ ಕಟ್ ಮಾಡಿದಳು. ನಂತರ ಆಳವಾದ ಉಸಿರನ್ನು ತೆಗೆದುಕೊಂಡು, ಸಿಕ್ಕಾಪಟ್ಟೆ ತಲೆನೋಯ್ತಾ ಇದೆ, ಟೀ ಕುಡಿದ್ರೆ ಸರಿ ಹೋಗಬಹುದು ಎಂದುಕೊಂಡವಳು ತನ್ನ ಕ್ಯಾಬಿನಿನಿಂದ ಹೊರಬಂದಳು. ಸ್ವಲ್ಪ ಸಮಯದೊಳಗೆ ತನ್ನ ಇತರ ಸಹೋದ್ಯೋಗಿಗಳೊಂದಿಗೆ ಕುಳಿತು ಮಾತನಾಡಿದವಳು ಎಲ್ಲವನ್ನೂ ಮರೆತು ಬಿಟ್ಟಳು. ಶೀತಲ್ ಈಗಾಗಲೇ ಡಾಕ್ಯುಮೆಂಟ್ಸ್ ಕೇಳಿದ್ದಳು ಮತ್ತು ಅಶ್ವಿನ್ ಇನ್ನು ಮುಂದೆ ಅವಳ ಆಫೀಸಿಗೆ ಹೋಗಲು ಇಷ್ಟಪಟ್ಟಿರಲಿಲ್ಲ, ಬಯಸಿರಲಿಲ್ಲ ಸಹ. ಆದರೆ ಭಾವನಾಳ ಒತ್ತಾಯದ ಮೇರೆಗೆ ಅವನು ಇಂದು ಮತ್ತೊಮ್ಮೆ ಶೀತಳ್ಳ ಕಚೇರಿಗೆ ಬರಬೇಕಾಯಿತು. ಇಬ್ಬರು ಶೀತಲ್ನ ಕ್ಯಾಬಿನಿಗೆ ಬಂದಿದ್ದರು. ಆದರೆ ಅಲ್ಲಿ ಇನ್ನೊಬ್ಬ ಹುಡುಗಿ ಕುಳಿತಿರುವುದನ್ನು ನೋಡಿದರು. ಶೀತಲ್ ಇಲ್ವಾ? ಭಾವನಾ ಅಚ್ಚರಿಯಿಂದ ಕೇಳಿದಳು. ಅವರು ರಜೆಯಲ್ಲಿದ್ದಾರೆ, ಅವರಿಗೊಂದು ಪುಟ್ಟ ಆಕ್ಸಿಡೆಂಟ್ ಆಗಿದೆ ಎಂದಳು ಆ ಹುಡುಗಿ. ತನ್ನ ಫೋನ್ ಸ್ಕ್ರಾಲ್ ಮಾಡುತ್ತಿದ್ದ ಅಶ್ವಿನ್ ಕೈಗಳು ಅಲ್ಲೇ ಸ್ತಬ್ಧವಾದವು. ತಲೆ ಎತ್ತಿ ಆ ಹುಡುಗಿಯತ್ತ ನೋಡಿದನು. ಆದರೆ ಆ ಹುಡುಗಿ ತನ್ನ ಮಾತನ್ನು ಮುಗಿಸಿ ತನಗೆ ವಹಿಸಿದ್ದ ಕೆಲಸದಲ್ಲಿ ನಿರತಳಾಗಿದ್ದಳು. ನಾನು ನಿನ್ನೆ ಮೊನ್ನೆ ಅಷ್ಟೇ ಅವಳ ಜೊತೆ ಮಾತನಾಡಿದೆ, ಅವಳಿದ್ರ ಬಗ್ಗೆ ಏನು ಹೇಳೇ ಇಲ್ಲ, ಆತಂಕ ಭರಿತ ದನಿಯಲ್ಲಿ ಕೇಳಿದಳು ಭಾವನಾ. ನಿನ್ನೆಯೇ ಅವರಿಗೆ ಆಕ್ಸಿಡೆಂಟ್ ಆಗಿದ್ದು. ಅಂದ್ಹಾಗೆ ನಿಮ್ಗೇನು ಕೆಲಸ ಆಗ್ಬೇಕಿತ್ತು? ಸದ್ಯಕ್ಕೆ ಅವ್ರ ಕೆಲಸ ನಾನು ಮಾಡ್ತಾ ಇದ್ದೀನಿ ಎಂದಳು ಆಕೆ. ನಾವು ಅವ್ರಿಗೆ ಚೆಕ್ ಕೊಟ್ಟಿದ್ದೀವಿ, ಅವರು ಕೆಲವೊಂದು ಡಾಕ್ಯುಮೆಂಟ್ಸ್ ಕೇಳಿದ್ರು ಎಂದಳು ಭಾವನಾ. ಡಾಕ್ಯುಮೆಂಟ್ಸ್ ನನಗೆ ಕೊಡಿ, ಫೈಲ್ ರೆಡಿ ಆದ ತಕ್ಷಣ ನಾನು ನಿಮ್ಗೆ ಕಾಲ್ ಮಾಡ್ತೀನಿ ಎಂದಳು. ಸರಿ ಎಂದ ಭಾವನಾ ತಾನು ತಂದಿದ್ದ ಡಾಕ್ಯುಮೆಂಟ್ಸ್ ಎಲ್ಲ ಅವಳಿಗೆ ನೀಡಿದಳು. ಅಶ್ವಿನ್ ಮೂಕನಾಗಿದ್ದ. ಏನ್ ತಗೋತೀರಾ, ಕಾಫಿ ಆರ್ ಟೀ? ಆ ಹುಡುಗಿ ಔಪಚಾರಿಕವಾಗಿ ಕೇಳಿದಾಗ ನೋ thanks ಎಂದಳು ಭಾವನಾ. ಭಾವನಾ ಹೊರಬಂದಳು. ಅಶ್ವಿನ್ ಅವಳನ್ನು ಹಿಂಬಾಲಿಸಿದ. ಕಾರಲ್ಲಿ ಕುಳಿತವಳೆ ತಕ್ಷಣ ಶೀತಲ್ಗೆ ಕಾಲ್ ಮಾಡಿದಳು. ಆದರೆ ಶೀತಲ್ ಫೋನ್ ಸ್ವಿಚ್ ಆಫ್ ಆಗಿತ್ತು. ಭಾವನಾ ಹಲವು ಬಾರಿ ಪ್ರಯತ್ನಿಸಿ ಕೈ ಚೆಲ್ಲಿ ಕುಳಿತಾಗ ಅವಳನ್ನು ನೋಡಿದ ಅಶ್ವಿನ್, ನೀನು ಓಕೆ ಅಂದರೆ ನಾನು ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ, ನೀನು ಅವ್ರನ್ನ ಮೀಟ್ ಮಾಡಬಹುದು ಎಂದನು. ನನಗವಳ ಮನೆ ಅಡ್ರೆಸ್ ಗೊತ್ತಿಲ್ಲ, ಮುಖ ಸಪ್ಪಗೆ ಮಾಡಿ ಹೇಳಿದಾಗ ಅಶ್ವಿನ್ ಬಾಯಿಗೆ ಕ್ಷಣ ಬೀಗ ಬಿದ್ದಿತು. ಕೆಲವು ಕ್ಷಣಗಳು ಯೋಚಿಸಿದವನು, ಆಫೀಸಲ್ಲಿ ಸಿಗಬಹುದು ಎಂದನು. ದೀರ್ಘ ಉಸಿರೊಂದನ್ನು ಹೊರಚೆಲ್ಲಿದ ಭಾವನಾ, ಇಲ್ಲ ಇರ್ಲಿ ಬಿಡು, ಅವಳು ಹೇಗೋ ಅವಳ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆ ಇರೋದು, ಅವ್ರು ಹೇಗಿರ್ತಾರೋ ಏನೋ ಎಂದಳು. ಅಂದ್ರೆ ಅರ್ಥ ಆಗ್ಲಿಲ್ಲ. ಗೊಂದಲ ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು.
ಶೀತಲ್ಗೆ ಅಪ್ಪ ಅಮ್ಮ ಇಲ್ಲ, ಅವಳು ಅವಳ ಚಿಕ್ಕಪ್ಪನ ಮನೇಲಿರೋದು ಎಂದಳು. ಕ್ಷಣ ಮೌನವಾಗಿ ಕುಳಿತವನ ಮನ ಯಾಕೋ ಒಳಗೊಳಗೆ ಹಿಂಸೆ ಪಡುತ್ತಿತ್ತು. ಸ್ಟೇರಿಂಗ್ ಮೇಲೆ ಒಮ್ಮೆ ಗುದ್ದಿದವನು ಕಾರಿನ ಡೋರ್ ಓಪನ್ ಮಾಡಿದಾಗ ಭಾವನಾ ಏನಾಯಿತು ಎಂದಳು. ಇಳಿದು ಡೋರ್ ಕ್ಲೋಸ್ ಮಾಡಿದವನು, ಇಲ್ಲೇ ಇರು, ನಾನು ಬೇಗ ಬರ್ತೀನಿ ಎಂದು ಹೇಳಿ ಆಫೀಸೊಳಗೆ ಹೋಗಿ ಶೀತಲ್ನ ಕ್ಯಾಬಿನ್ನಲ್ಲಿ ಕುಳಿತಿದ್ದ ಹುಡುಗಿಯ ಬಳಿ ನಿಂತು, ಶೀತಲ್ ಪರ್ಸನಲ್ ನಂಬರ್ ಸಿಗಬಹುದೇ ಎಂದು ಕೇಳಿದ. ಆ ಹುಡುಗಿ ಇದ್ದಕ್ಕಿದ್ದಂತೆ ತನ್ನ ಮುಂದೆ ನಿಂತಿದ್ದ ಅಶ್ವಿನ್ನನ್ನು ನೋಡಿ, ಆದರೆ ಸರ್ ಎಂದು ರಾಗ ಎಳೆದಳು. ಅಶ್ವಿನ್ ತನ್ನ ಆತಂಕವನ್ನು ಮರೆಮಾಚುತ್ತಾ, ನಾನು ಜಸ್ಟ್ ಅವ್ರ ಹೆಲ್ತ್ ಬಗ್ಗೆ ಕೇಳೋಕಷ್ಟೇ ನಿಮ್ಮ ಹತ್ರ ನಂಬರ್ ಕೇಳ್ತಿದ್ದೀನಿ ಎಂದನು. ಮರುಕ್ಷಣವೇ ಆ ಹುಡುಗಿ ತನ್ನ ಫೋನ್ ತೆಗೆದು ಅಶ್ವಿನ್ಗೆ ಶೀತಲಳ ನಂಬರ್ ಹೇಳಿದನು. ಅವನು ಅದನ್ನು ತನ್ನ ಫೋನ್ನಲ್ಲಿ ಸೇವ್ ಮಾಡಿಕೊಂಡು thanks ಎಂದು ಹೇಳಿ ಅಲ್ಲಿಂದ ಹೊರಬಂದ. ಭಾವನಾ ಕಾರಿನಲ್ಲಿ ಕುಳಿತು ಫೋನಿನಲ್ಲಿ ಯಾರೊಟ್ಟಿಗೋ ಹರಟುತ್ತಿದ್ದಳು. ಬಂದ ಅಶ್ವಿನ್ ತನ್ನ ಸೀಟಿನಲ್ಲಿ ಕುಳಿತ. ಅವನು ಬಂದದ್ದು ನೋಡಿ ಫೋನ್ ಕಟ್ ಮಾಡಿದ ಭಾವನಾ, ಏನಾಯಿತು ಎಂದಳು. ಅಶ್ವಿನ್ ಏನೂ ಇಲ್ಲ ಎಂದು ಹೇಳಿ ಸೀಟ್ ಬೆಲ್ಟ್ ತೊಟ್ಟವನು ಕಾರನ್ನು ಮುನ್ನಡೆಸಿದ. ಶೀತಲ್ ಬಗ್ಗೆ ಕೇಳಿದ ಅಶ್ವಿನ್ಗೆ ಒಂದು ಕ್ಷಣ ವಿಚಿತ್ರವನಿಸಿತು. ಮರುಕ್ಷಣವೇ ಅದೆಲ್ಲವೂ ಆತಂಕಕ್ಕೆ ಕಾರಣವಾಯಿತು. ಭಾವನಾ ಶೀತಲ್ಗೆ ಕರೆ ಮಾಡಲು ಪ್ರಾರಂಭಿಸಿದಾಗ ಅಶ್ವಿನ್ ಹೇಗೋ ಏನೋ ಒಳ್ಳೆಯ ವಿಷಯ, ಅವಳು ಹುಷಾರಾಗಿದ್ದಾಳೆ ಅಂದು ಕೇಳೋಕೆ ಪ್ರಯತ್ನಿಸಿದನು. ಜೋರಾಗಿ ಹೊಡೆದುಕೊಳ್ಳುತ್ತಿದ್ದ ಹೃದಯವನ್ನು ಸಮಾಧಾನಿಸಿ ತನ್ನ ಮುಖದ ಭಾವನೆಗಳನ್ನು ತೋರಗೊಡದೆ ನಿಸ್ತೇಜನಾಗಿ ಕುಳಿತಿದ್ದ. ಆದರೆ ಅವಳ ಫೋನ್ ಸ್ವಿಚ್ ಆಫ್ ಆಗಿತ್ತು. ಈಗ ಶೀತಲ್ ನಂಬರ್ ಅಶ್ವಿನ್ ಬಳಿ ಇತ್ತು. ಆದರೆ ಭಾವನಾ ಪಕ್ಕದಲ್ಲೇ ಕುಳಿತಿದ್ದಳು. ಆ ಸಮಯದಲ್ಲಿ ಅವನ ಮನ ಯಾಕೋ ಭಾವನಾ ಮುಂದೆ ಶೀತಲ್ ಜೊತೆ ಮಾತನಾಡುವುದು ಸರಿಯಲ್ಲ ಎಂದು ಎಚ್ಚರಿಸಿತ್ತು. ಕಾರಿನ ವೇಗ ಹೆಚ್ಚಿಸಿದ. ಅಶ್ವಿನ್ ಭಾವನಾ ಆಫೀಸಿನ ಹೊರಗೆ ಕಾರನ್ನು ನಿಲ್ಲಿಸಿದ ತಕ್ಷಣ ಅವಳು ಕಾರಿನಿಂದ ಇಳಿದು ಒಳಗೆ ಹೋದಳು. ಇಲ್ಲಿಯವರೆಗಿನ ಪ್ರಯಾಣವು ನಿಜವಾಗಿಯೂ ಅವಳಿಗೆ ಭಾರವಾಗಿದೆ ಎನ್ನುವಂತೆ. ಅಶ್ವಿನ್ ಇದೆಲ್ಲವನ್ನು ಈಗ ಅರ್ಥ ಮಾಡಿಕೊಳ್ಳಲು ಶುರು ಮಾಡಿದ್ದನು. ಆದ್ದರಿಂದ ಭಾವನಾ ಹೊರಡುವಾಗ ಅವಳನ್ನು ತಡೆಯಲು ಹೋಗಲಿಲ್ಲ. ಭಾವನಾ ಈಗಾಗಲೇ ಒಳಗೆ ಹೋಗಿದ್ದಳು. ಅಶ್ವಿನ್ ತನ್ನ ಕಾರನ್ನು ತಿರುಗಿಸಿದನು.
ರಸ್ತೆಯಲ್ಲಿ ಚಲಿಸುತ್ತಿದ್ದ ಅಶ್ವಿನ್ ಕಾರಿನ ವೇಗ ತುಂಬ ಕಡಿಮೆಯಾಗಿತ್ತು. ಆ ಸಮಯದಲ್ಲಿ ಅವನ ಗಮನವು ಯಾವುದೋ ಆಲೋಚನೆಯಲ್ಲಿ ಕಳೆದು ಹೋಗಿತ್ತು. ಅವನ ಕೈಗಳು ಮ್ಯೂಸಿಕ್ ಪ್ಲೇಯರ್ ಆನ್ ಮಾಡಲು ಮುಂದಾದವು. ಆದರೆ ಹಾಡುಗಳನ್ನು ಕೇಳಲು ಅವನಿಗೆ ಈಗ ಮನಸ್ಸಿರಲಿಲ್ಲ. ದೀರ್ಘ ಉಸಿರನ್ನು ಬಿಟ್ಟು ಅಶ್ವಿನ್ ಕಾರನ್ನು ರಸ್ತೆಯ ಬದಿಯಲ್ಲಿ ನಿಲ್ಲಿಸಿದನು. ನಂತರ ತನ್ನ ಫೋನನ್ನು ತೆಗೆದುಕೊಂಡು ಪರದೆಯ ಮೇಲೆ ಒಂದು ಕ್ಷಣ ಕಾಣ್ ಕಾಣಿಸಿಕೊಂಡ ಶೀತಲಾಳ ನಂಬರನ್ನು ನೋಡಿದ. ಆಳವಾದ ಉಸಿರನ್ನು ತೆಗೆದುಕೊಂಡು ವಿಂಡೋ ಹೊರಗೆ ಕಣ್ಣಾಯಿಸಿದ. ಅವನ ಬೆರಳು ಇನ್ನೂ ಆ ನಂಬರನ್ನೇ ಸವರುತ್ತಿದ್ದವು. ಮನಸ್ಸು ಮಾಡಿದವನು ಮರುಕ್ಷಣವೇ ಕರೆ ಮಾಡಿದ್ದನು. ಕಾಲರ್ ಟ್ಯೂನಿನಲ್ಲಿ ಬಹಳ ಸುಂದರವಾದ ಹಾಡು ತೇಲಿ ಬಂದಾಗ ಅಶ್ವಿನ್ ಮುಖದಲ್ಲಿ ನಗು ಹರಡಿಕೊಂಡಿತ್ತು. ಹಾಡು ಬಹಳ ಹೊತ್ತು ಪ್ಲೇಯಾಯಿತು. ಆದರೆ ಕಾಲ್ ಪಿಕ್ ಆಗಲಿಲ್ಲ. ಅವನ ಮನದಲ್ಲಿ ಹೆಚ್ಚಾಗುತ್ತಿದ್ದ ಅಶಾಂತಿಯಿಂದ ಅಶ್ವಿನ್ ಫೋನ್ ಕಟ್ ಮಾಡದೆ ಹಾಗೆಯೇ ಹಿಡಿದುಕೊಂಡಿದ್ದನು. ಮತ್ತೊಮ್ಮೆ ಕಾಲ್ ಮಾಡಿದ. ಆದರೆ ಅದೇ ಮಧುರವಾದ ಸಂಗೀತ. ಅದನ್ನು ಆಸ್ವಾದಿಸುವಷ್ಟು ಅವನ ಮೈಂಡ್ ಫ್ರೀ ಇರಲಿಲ್ಲ. ಕಸಿವಿಸಿಯಿಂದ ಫೋನಿನತ್ತ ನೋಡುತ್ತಾ ಕುಳಿತಿದ್ದನು. ಕಡೆಗೂ ಕಾಲ್ ರಿಸೀವ್ ಆಗಿತ್ತು. ಹಲೋ ಮಧುರವಾದ ಧ್ವನಿ ಅವನ ಕಿವಿ ತಲುಪಿದಾಗ ಒಂದು ಕ್ಷಣ ಅಶ್ವಿನ್ ಉಸಿರು ನಿಂತಂತೆ ಆಯಿತು. ಆ ಧ್ವನಿಯನ್ನು ಕೇಳಿದ ಅಶ್ವಿನ್ಗೆ ಇದು ಶೀತಲ್ ಅಲ್ಲ ಎಂದು ಖಚಿತವಾಯಿತು. ಶೀತಲ್ ತಡೆಯುತ್ತಾ ಕೇಳಿದಾಗ ಆ ಕಡೆಯಿಂದ, ಶೀತಲ್ ಈಗಷ್ಟೇ ಮಲಗಿದ್ದಾಳೆ, ಅವಳೆದ್ದ ತಕ್ಷಣ ನಿಮಗೆ ಕಾಲ್ ಬ್ಯಾಕ್ ಮಾಡೋಕೆ ಹೇಳ ಎಂದಳು ಆ ಹುಡುಗಿ. ಶೀತಲ್ ಮಾತನಾಡದಿದ್ದರೂ ಆ ಅಶ್ವಿನ್ಗೆ ಸದ್ಯಕ್ಕೆ ಒಂದು ರೀತಿಯ ನೆಮ್ಮದಿಯ ಅನುಭವವಾಯಿತು. ಅವನ ಮನ ಬಯಸಿದ್ದ ಉತ್ತರ ಅವನಿಗೆ ಸಿಕ್ಕಿತ್ತು. ಶೀತಲ್ ಹುಷಾರಾಗಿ ಇದ್ದಳು. ಓಕೆ, thanks ಎಂದು ಅಶ್ವಿನ್ ಹೇಳಿದಾಗ ಕಾಲ್ ಕಟ್ಟಾಯಿತು. ಕೆಲವು ನಿಮಿಷಗಳ ಕಾಲ ಅಶ್ವಿನ್ ತನ್ನ ಸೀಟಿನಲ್ಲಿ ಕುಳಿತು ರಸ್ತೆಯಲ್ಲಿ ಹಾದು ಹೋಗುವ ವಾಹನಗಳನ್ನು ನೋಡುತ್ತಲೇ ಇದ್ದನು. ಸಂಜೆ ತಡವಾಗಿತ್ತು. ಅವನು ಮನೆಗೆ ಹಿಂತಿರುಗುವ ಸಮಯವಾಗಿತ್ತು. ಅಶ್ವಿನ್ ಇಂದು ಶೀತಲಾಳ ಫೋನ್ನಲ್ಲಿ ಕೇಳಿದ ಅದೇ ಹಾಡನ್ನೇ ತನ್ನ ಕಾರಿನಲ್ಲಿ ಪ್ಲೇ ಮಾಡಿದ್ದ. ಸಂಗೀತ ಪ್ರೇಮಿ ಅಶ್ವಿನ್ ಲಿಸ್ಟ್ಗೆ ಇಂದು ಮತ್ತೊಂದು ಹಾಡು ಸೇರ್ಪಡೆಯಾಗಿತ್ತು. ಅದು ಅವನಿಗೆ ಇಷ್ಟವಿರಲಿ ಅಥವಾ ಇಲ್ಲದಿರಲಿ, ಆದರೆ ಇಂದಿನಿಂದ ಅವನ ನೆಚ್ಚಿನ ಸಾಂಗ್ ಆಯಿತು. ಆ ಹಾಡು ಅಶ್ವಿನ್ ಕಾರಿನಲ್ಲಿ ಪ್ಲೇ ಆಗುತ್ತಿದ್ದರೆ ಶೀತಲ್ ಅವನ ಪಕ್ಕವೇ ಇದ್ದಂತೆ ಫೀಲ್ ಆಗುತ್ತಿತ್ತು ಅವನಿಗೆ. ಹಾಡು ಮುಗಿಯುವ ಹೊತ್ತಿಗೆ ಸರಿಯಾಗಿ ಫೋನ್ ರಿಂಗ್ ಆಯಿತು.
ಸ್ಕ್ರೀನ್ ಕಡೆ ನೋಡಿದವನ ಮನ ಒಂದು ಕ್ಷಣ ತಳಮಳಕ್ಕೆ ಒಳಗಾಯಿತು. ಕಾಲ್ ಶೀತಲ್ ಕಡೆಯಿಂದ ಬಂದಿತ್ತು. ಬಹುಶಃ ಅವಳು ನಿದ್ರೆಯಲ್ಲಿ ಎದ್ದಿದ್ದಳೋ ಅನಿಸುತ್ತದೆ. ಮೊದಲು ಕಾಲ್ ಪಿಕ್ ಮಾಡಿದ ಆಕೆ ಅವಳೊಟ್ಟಿಗೆ ಹೇಳಿರಬಹುದು, ಹಾಗಾಗಿ ಕಾಲ್ ಮಾಡುತ್ತಿರಬಹುದು ಎಂದುಕೊಂಡ. ಅಶ್ವಿನ್ ಕಾರನ್ನು ಪಕ್ಕದಲ್ಲಿ ನಿಲ್ಲಿಸಿ ಫೋನ್ ರಿಸೀವ್ ಮಾಡಿ ಕಿವಿಗೆ ಇಟ್ಟ ತಕ್ಷಣ ಆ ಕಡೆಯಿಂದ ಹಲೋ, ಯಾರು ಎಂದರು. ನಾನು ಅಶ್ವಿನ್. ಯಾವುದೇ ಏರಿಳಿತವಿಲ್ಲದೆ ಉತ್ತರಿಸಿದರೂ ಅವನ ಹೃದಯ ಅವನಿಗೇ ಕೇಳುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಇತ್ತ ಹೆಸರು ಕೇಳಿದವಳ ಸ್ಥಿತಿಯೇನೋ ಅದಕ್ಕೆ ಹೊರತಾಗಿರಲಿಲ್ಲ. ಮಾತು ಹೊರಬರದೆ ಮೌನ ಆವರಿಸಿತು ಇಬ್ಬರ ನಡುವೆ. ಐದು ನಿಮಿಷಗಳು ಹಾಗೆ ಕಳೆದರೂ ನಂತರ ಅಶ್ವಿನ್ ಮಾತನಾಡುವ ಧೈರ್ಯ ಮಾಡಿದ. ಹಲೋ, ಕೇಳಿಸ್ತಾ ಇದೆಯಾ ಎಂದ. ಹೌದು, ಕೇಳಿಸ್ತಾ ಇದೆ ಉತ್ತರಿಸಿದಳು. ನೀವಿವತ್ತು ಆಫೀಸಿಗೆ ಬಂದಿಲ್ವಾ ಕೇಳಿದ. ಬಂದಿಲ್ಲ, ಅದು ಸ್ವಲ್ಪ ಕೆಲಸ ಇತ್ತು ತಡವರಿಸಿದಳು. ನಾನು ನಿಮ್ಮ ಆಫೀಸಿಗೆ ಬಂದಿದ್ದೆ, ನೀವು ಕೇಳಿದ ಡಾಕ್ಯುಮೆಂಟ್ಸ್ ಕೊಡೋದಕ್ಕೆ ಎಂದ. ಅಲ್ಲೀಗ ವಿಷ್ಣು ಇದ್ದಾಳೆ, ನೀವು ಅವ್ರಿಗೆ ಕಾಲ್ ಮಾಡಿ ಹೇಳಿ ಮೌನವಾದಳು. ಬಹುಶಃ ಅಶ್ವಿನ್ ಏನಕ್ಕೆ ಕಾಲ್ ಮಾಡಿದ್ದ ಎನ್ನುವುದು ಅವಳಿಗೆ ಅರ್ಥವಾಗಿರಬೇಕು. ಅಶ್ವಿನ್ ಸ್ಟೇರಿಂಗ್ ಮೇಲೆ ಬೆರಳುಗಳನ್ನು ತಟ್ಟುತ್ತಾ ಹೇಗೆ ಎಂದು ಕೇಳಿದನು. ನಾನು ಅವ್ರ ನಂಬರ್ ಕಳಿಸ್ಲಾ ಎಂದಳು. ನಾನು ಆಕ್ಸಿಡೆಂಟ್ ಹೇಗಾಯ್ತಂತ ಕೇಳಿದೆ. ಸಹನೆ ಕಳೆದುಕೊಂಡಂತೆ ಕೇಳಿದಾಗ ಕ್ಷಣ ಬೆಚ್ಚಿದರೂ ಅವಳ ಮನದಲ್ಲಿ ಅದೇನೋ ಪುಳಕವಾಗಿತ್ತು. ಶೀತಲ್ ಬ್ಯಾಂಡೇಜ್ ಸುತ್ತಿಕೊಂಡು ಹಾಸಿಗೆಯ ಮೇಲೆ ಬಿದ್ದಿದ್ದ ತನ್ನ ಕಾಲಿನತ್ತ ನೋಡುತ್ತಾ, ಅದು ಸ್ಕೂಟರ್ ಸ್ಕಿಡ್ ಆಗ್ಬಿಡ್ತು, ನಾನು ಸ್ಕೂಟರ್ನಿಂದ ಬಿದ್ದು ನನ್ನ ಕಾಲಾದ್ರ ಕೆಳಗೆ ಸಿಲ್ಕೊಂತು ಎಂದಳು. ಇದ್ದಕ್ಕಿದ್ದಂತೆ ಅಶ್ವಿನ್ನ ಕಣ್ಣುಗಳು ಮುಚ್ಚಿದವು. ಶೀತಲ್ ಮೌನವಾದಳು. ಕೆಲವು ಕ್ಷಣಗಳ ಮೌನದ ನಂತರ ಡಾಕ್ಟರ್ ಏನು ಹೇಳಿದ್ರು ಎಂದು ಕೇಳಿದ. ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ ಎಂದಳು. ನಿಜಾನಾ ಅವನು ಎಂದಾಗ ಅವಳು ಮೌನವಾದಳು. ಆಫೀಸಿಗೆ ಯಾವಾಗ ಬರ್ತೀಯಾ ಕೇಳಿದ. ಎರಡು ದಿನ ಬಿಟ್ಟು ಬರ್ತೀನಿ ಎಂದಳು. ಸರಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಆದರೆ ಆ ಕಡೆ ಇದ್ದ ಶೀತಲ್ ಕಾಲ್ ಕಟ್ಟಾಗಿದ್ದ ಫೋನನ್ನು ನೋಡುತ್ತಾ ಆಶ್ಚರ್ಯದಿಂದ ಹೋ ನೋ ಎಂದಳು. ಅಷ್ಟರಲ್ಲಿ ಶೀತಳ್ಳ ಚಿಕ್ಕಮ್ಮ ಸುಜಾತ ಕೈಯಲ್ಲಿ ಒಂದು ಪ್ಲೇಟ್ ಹಿಡಿದುಕೊಂಡು ಒಳ ಬಂದವರು ಏನಾಯಿತು ಎಂದರು. ಶೀತಲ್ ಸ್ವಿಚ್ ಆಫ್ ಆಗಿರೋ ಫೋನ್ ನೋಡುತ್ತಾ ಏನೂ ಇಲ್ಲ ಎಂದಳು.
ಶೀತಲ್ ಬಳಿ ಕುಳಿತು ಕೈಯಲ್ಲಿದ್ದ ಪ್ಲೇಟ್ ಅವಳಿಗೆ ಕೊಟ್ಟವರು, ನೀನ್ ದಾರಿ ತಪ್ಪು ಹೋಗ್ತಾ ಇದೀಯಾ ಎಚ್ಚರಿಸುವಂತೆ ಹೇಳಿದಾಗ, ಖಂಡಿತ ಇಲ್ಲ ಚಿಕ್ಕಮ್ಮ ಎಂದಳು ಪ್ಲೇಟಲ್ಲಿ ಇದ್ದ ಸೇಬಿಗೆ ಕೈ ಹಾಕುತ್ತಾ. ಯಾರ್ ಕಾಲ್ ಮಾಡಿದ್ದು? ಅವಳನ್ನೇ ಪರೀಕ್ಷಿಸುವಂತೆ ನೋಡುತ್ತಾ ಕೇಳಿದರು ಸುಜಾತ. ಅದು ಕ್ಲೈಂಟ್ ಚಿಕ್ಕಮ್ಮ. ಯಾಕೆ? ಪ್ರಶ್ನಾರ್ಥಕವಾಗಿ ಅವರತ್ತ ನೋಡಿದಳು. ನೀನವರಿಗೆ ನಿನ್ನ ಪರ್ಸನಲ್ ನಂಬರ್ ಕೊಟ್ಟಿದ್ಯಾ ಎಂದರು. ಇಲ್ಲ ಚಿಕ್ಕಮ್ಮ, ನಾನು ಕೊಟ್ಟಿಲ್ಲ. ಆಫೀಸಿಗೆ ಹೋಗಿದ್ರು ಅನ್ಸುತ್ತೆ, ಅಲ್ಲಿ ವಿಷಯ ತಿಳಿದಿರಬಹುದು, ಹಾಗಾಗಿ ನಂಬರ್ ಕೇಳ್ಕೊಂಡು ತಗೊಂಡಿದ್ದಾರೆ ಅನ್ಸುತ್ತೆ ಎಂದು ವಿವರಿಸಿದಳು. ಸುಜಾತ ಎದ್ದು ನಿಂತು, ಸರಿ ನಿಮ್ಮ ಚಿಕ್ಕಪ್ಪ ಬರಲಿ, ಸ್ವಲ್ಪ ಕಾಲಿಗೆ ವ್ಯಾಯಾಮ ಮಾಡಿಸೋಣ ಎಂದರು. ಶೀತಲ್ ಸ್ವಲ್ಪ ಹೊತ್ತು ಯೋಚಿಸಿ, ಸರಿ ಚಿಕ್ಕಮ್ಮ ಎಂದು ನಕ್ಕಳು. ಎಲ್ಲೋ ಕಳೆದು ಹೋದಂತೆ ಕುಳಿತಿದ್ದ ಅವಳನ್ನು ನೋಡುತ್ತಾ ನಿಂತಿದ್ದ ಸುಜಾತ, ಶೀತಲ್ ಎಂದರು. ಚಿಕ್ಕಮ್ಮ, ನಾನಿಲ್ಲೇ ಇದ್ದೀನಿ, ಎಲ್ಲೂ ಕಳೆದು ಹೋಗಿಲ್ಲ ಎಂದು ಅವರತ್ತ ನೋಡಿ ನಕ್ಕಳು. ನೀನು ಕಳೆದು ಹೋಗಿದ್ಯಾ ಇಲ್ವಾ ಅಂತ ನನಗೆ ಕಾಣಿಸ್ತಾ ಇದೆ, ನಾನು ನಿಮ್ಮ ಚಿಕ್ಕಪ್ಪನ ಜೊತೆ ಮಾತಾಡ್ತೀನಿ ಇದ್ರ ಬಗ್ಗೆ ಎಂದರು. ಅಯ್ಯೋ ಚಿಕ್ಕಮ್ಮ ಬೇಡ, ಚಿಕ್ಕಪ್ಪ ಬೈತಾರೆ ಎಂದು ಮುಖ ಬಾಡಿಸಿದಳು. ಹಾಗಾದ್ರೆ ನನ್ನ ಹತ್ರ ನಿಜ ಹೇಳು, ಪಟ್ಟು ಹಿಡಿದಂತೆ ಕುಳಿತು ಬಿಟ್ಟರು ಸುಜಾತ. ಚಿಕ್ಕಮ್ಮ, ನನಗೆ ಇನ್ನೂ ಅರ್ಥ ಆಗಿಲ್ಲ, ನಿಮ್ಗೇನು ಹೇಳಲಿ ಪೆಚ್ಚು ಮೋರೆ ಮಾಡುತ್ತಾ ಹೇಳಿದಾಗ ಸುಜಾತ ಮುಗುಳ್ನಕ್ಕರು. ಅವರನ್ನು ನೋಡಿದ ಶೀತಲ್ ಅಚ್ಚರಿಯಿಂದ ಏನಾಯಿತು ಎಂದಳು. ಬಹುಶಃ ಈಗ ನಿನಗೆ ಅರ್ಥ ಆಗಿರಬಹುದು ಎಂದು ನಕ್ಕರು. ಅವರ ನಗು ನೋಡಿದವಳು, ನೀವು ಯೋಚಿಸಿದಂತೆ ಯಾವುದು ನನಗೆ ಅರ್ಥ ಆಗಿಲ್ಲ ಚಿಕ್ಕಮ್ಮ ಎಂದಳು. ಮರಿಬೇಡ, ನಾನು ನಿನ್ನ ಚಿಕ್ಕಪ್ಪ ಪ್ರೀತಿಸಿನೇ ಮದುವೆಯಾಗಿದ್ದು ಎಂದರು. ಹೋ ಚಿಕ್ಕಮ್ಮ ಪ್ಲೀಸ್, ಈಗ ಅದ್ರ ಬಗ್ಗೆ ಮಾತಾಡಬೇಡಿ, ಇನ್ನೊಮ್ಮೆ ಯಾವಾಗಲಾದರೂ ಇದ್ರ ಬಗ್ಗೆ ಮಾತಾಡೋಣ, ನಾನೀಗ ಎದ್ದು ಓಡೋಗೋ ಸ್ಥಿತಿಯಲ್ಲಿ ಇಲ್ಲ ಚಿಕ್ಕಮ್ಮ ಎಂದು ಹೇಳಿ ನಕ್ಕಳು. ತರ್ಲೆ, ಅವಳ ತಲೆ ಮೊಟಕಿದರು ಸುಜಾತ. ಪ್ಲೀಸ್ ಕೃಪೆ ತೋರಿ, ಅವರ ಮುಂದೆ ಎರಡು ಕೈ ಜೋಡಿಸಿ ನಮಸ್ಕರಿಸುವಂತೆ ಮಾಡಿದಾಗ, ಸರಿ ಸರಿ ನಾನಿಲ್ಲೇ ಇರ್ತೀನಿ, ಏನಾದರೂ ಬೇಕಿದ್ರೆ ಕೇಳು, ಹಾಗೆ ಏನಾದರೂ ಹೇಳಬೇಕು ಅಂದರೂ ನನ್ನನ್ನು ಕರಿ, ಸದಾ ನಾನು ನಿನ್ನೊಟ್ಟಿಗಿರ್ತೀನಿ ಅನ್ನೋದು ನಿನಗೆ ನೆನಪಲ್ಲಿರಲಿ ಎಂದು ಅವಳ ತಲೆ ಸವರಿದರು.
Thanks ಚಿಕ್ಕಮ್ಮ. ಯಾಕೋ ಅವಳ ಕಂಗಳು ತುಂಬಿದವು. ಸರಿ ಮಲ್ಗು ಪುಟ್ಟ, ನಾನು ಅಡುಗೆ ಮಾಡ್ತೀನಿ ಎಂದು ಹೇಳಿ ಅವಳು ಮಲಗಲು ಸಹಾಯ ಮಾಡಿದವರು ರೂಮಿನಿಂದ ಹೊರಬಂದರು. ಸುಜಾತ ರೂಮಿನಿಂದ ಹೊರ ನಡೆದಾಗ ದೀರ್ಘ ಉಸಿರನ್ನು ತೆಗೆದುಕೊಂಡ ಶೀತಲ್ ಪಕ್ಕವೇ ಇದ್ದ ಫೋನನ್ನು ಕೈಗೆ ಎತ್ತಿಕೊಂಡಳು. ಸ್ವಿಚ್ ಆಫ್ ಆಗಿದ್ದ ಫೋನನ್ನು ಆನ್ ಮಾಡಿದವಳು ಅಶ್ವಿನ್ ಕಾಲ್ ಮಾಡಿದ್ದ ನಂಬರನ್ನು ನೋಡಿದವಳ ಮುಖದಲ್ಲಿ ತೆಳುವಾಗಿ ಮಂದಹಾಸ ಹರಡಿಕೊಂಡಿತ್ತು. ಅಶ್ವಿನ್ ಹೆಸರಿನಲ್ಲಿ ಆ ನಂಬರ್ ಅವಳ ಮೊಬೈಲಲ್ಲಿ ಸೇವ್ ಆಗಿತ್ತು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.